ಶಾಂಪೂ ಮಾಡುವಾಗ ಈ ಒಂದು ಕೆಲಸ ಮಾಡಿರಿ ಸಾಕು. ನೀವು ಶಾಂಪೂ ಒಳಗೆ ಈ ಒಂದು ಇಂಗ್ರೀಡಿಯೆಂಟ್ಸ್ನ ಮಿಕ್ಸ್ ಮಾಡಿ ನೀವು ಶಾಂಪೂ ಮಾಡಿದ್ರಪ್ಪ, ತಲೆ ಸ್ನಾನ ಮಾಡ್ಕೊಂಡ್ರಿ ಅಂತಂದ್ರೆ ನಿಮ್ಮ ಕೂದಲು ಉದುರೋದು ಇಷ್ಟು ಜಲ್ದಿನೇ ನಿಲ್ತಾವ್ರಿ. ಖರೇನ ಹೌ ಆರ್ಬೇಕು ನೀವು, ಇಷ್ಟೊಂದು ಸೂಪರ್ ಆಗಿರುತ್ತೆ. ಕೂದಲು ಎಷ್ಟೇ ಉದುರ್ತಾ ಇರಲಿ, ಇವಾಗ ವೆಡ್ಡಿಂಗ್ ಸೀಸನ್ ಸ್ಟಾರ್ಟ್ ಆದವು ರೀ, ನಿಮ್ಮ ಕೂದಲು ತೆಳ್ಳಗೆ ಇದ್ರೆ ನಿಮ್ಮ ಕೂದಲು ದಪ್ಪ ಆಗ್ತಾವೆ, ಹಗ್ಗದ ಥರ ಗಟ್ಟಿ ಆಗ್ತಾವೆ, ನಿಮ್ಮ ಸ್ಕ್ಯಾಲ್ಪ್ ಗಟ್ಟಿ ಗಟ್ಟಿ ಆಗುತ್ತೆ, ನಿಮ್ಮ ಹೇರ್ ರೂಟ್ಸ್ ಅಂದರೆ ನಿಮ್ಮ ಕೂದಲನ್ನೇ ಒಂದು ಬುಡ ಇರುತ್ತಲ್ಲ ಅದು ಸಹಿತ ಗಟ್ಟಿಯಾಗಿ ನಿಮ್ಮ ಕೂದಲು ಜಲ್ದಿನೇ ಉದುರೋದು ನಿಲ್ಲುತ್ತೆ. ನಾ ಹೇಳ್ದೆ ನಿಮಗೆ ವೆಡ್ಡಿಂಗ್ ಸೀಸನ್ ಸ್ಟಾರ್ಟ್ ಆಗಿದೆ ಇವಾಗ, ನಮ್ಮ ಕೂದಲು ತೆಳ್ಳಗಿದ್ರೆ ದಪ್ಪ ಮಾಡ್ಕೊಳ್ಬಹುದು ನೀವು ಈ ಒಂದು ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ಕೊಂಡು. ಭಾಳ ಈಸಿ ಅದ ರೀ, ಮನೆಯೊಳಗೆ ಭಾಳ ಈಸಿಯಾಗಿ ಸಿಗುತ್ತೆ. ಜೀರೋ ರೂಪಾಯಿ ಖರ್ಚೊಳಗೆ ನಿಮ್ಮ ಈ ಒಂದು ಮನೆ ಮದ್ದನ್ನು ರೆಡಿ ಮಾಡ್ಬೋದು. ನಿಮ್ಮ ಕೂದಲು ಇಷ್ಟೊಂದು ಸಿಲ್ಕಿ ಶೈನಿ ಆಗ್ತಾವೆ, ಮ್ಯಾನೇಜಬಲ್ ಆಗುತ್ತೆ, ನಿಮ್ಮ ಕೂದಲಿಗೆ ಒಂದು ಹೊಳಪು ತರುತ್ತೆ. ಇವಾಗ ನೋಡ್ರಿ ಎಲ್ಲ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ನೀವು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇದ್ರ ಲಿಂಕ್ ಕೆಳಗಡೆ ಬರ್ತಾ ಇರ್ತಾರೆ, ಲಾಂಗ್ ವಿಡಿಯೋ ಹೋಗಿ ನೀವು ನೋಡ್ಬೋದು. ನಾ ಇಲ್ಲಿ ಸಕ್ಕರೆ ಮತ್ತು ಶಾಂಪೂ ಮತ್ತು ಕೊಬ್ಬರಿ ಎಣ್ಣೆ ತೊಗೊಂಡೆಲ್ಲ ಮಿಕ್ಸ್ ಮಾಡ್ಕೊರಿ. Thank you so much. ಮತ್ತೆ.